ಇವತ್ತಿನ ತರಗತಿಯಲ್ಲಿ ಬೆಳ್ಳಿ ಲೋಟ ಗದ್ಯ ಭಾಗದ ಮುಂದುವರೆದ ಭಾಗವನ್ನು ನೋಡೋಣ. ಕುದುಪನಿಗೆ ಬೆಳ್ಳಿ ಲೋಟ ಸಿಕ್ಕಿದೆ. ಆ ಬೆಳ್ಳಿ ಲೋಟವನ್ನು ತನ್ನ ಎಲೆ ವಸ್ತ್ರದಿಂದ ತೊಳೆದಿದ್ದಾನೆ. ಬಣ್ಣ ಮತ್ತು ಗಾಂಭೀರ್ಯವನ್ನು ಕಳೆದುಕೊಂಡಿದ್ದಂತಹ ಲೋಟಕ್ಕೆ ಈಗ ಬಣ್ಣವೂ ಬಂದಿದೆ, ಗಾಂಭೀರ್ಯವೂ ಬಂದಿದೆ. ಈ ಬೆಳ್ಳಿ ಲೋಟ ವೆಂಕಪ್ಪಯ್ಯನವರನ್ನು ನೋಡುತ್ತೆ. ಆದರೆ ವೆಂಕಪ್ಪಯ್ಯನವರು ಮಾತ್ರ ಬೆಳ್ಳಿ ಲೋಟವನ್ನು ನೋಡೋದಿಲ್ಲ. ಅವರು ತೋಟದ ಅಂಚಿನ ನೆರಳಿನಲ್ಲಿ ಕುಳಿತುಕೊಂಡು ಒಕ್ಕಲ ಮಕ್ಕಳ ಬೆವರಧಾರೆಯನ್ನು ಗಮನಿಸ್ತಿರ್ತಾರೆ. ಅವರ ಹಣೆಯಿಂದ ಬರುವಂತಹ ಬೆವರಿನ ಹನಿಗಳನ್ನು ನೋಡ್ತಾ ಇದ್ದಾರೆ ವಿನಃ ಅವರ ಕೈಯಲ್ಲಿರುವಂತಹ ಬೆಳ್ಳಿ ಲೋಟವನ್ನು ನೋಡೋದಿಲ್ಲ. ಕೊನೆಗೆ ಕುದುಪ ಆ ಬೆಳ್ಳಿ ಲೋಟವನ್ನು ತೊಳೆದು ಮೌನವಾಗಿ ಆ ಚಿನ್ನಮ್ಮನ ಕೈಗೆ ಬೆಳ್ಳಿ ಲೋಟವನ್ನು ಕೊಡ್ತಾನೆ. ಹೀಗೆ ಚಿನ್ನಮ್ಮನ ಕೈಗೆ ಕೊಡುವುದನ್ನು ದೂರದಿಂದಲೇ ಈ ವೆಂಕಪ್ಪಯ್ಯನವರು ಗಮನಿಸ್ತಾರೆ. ಗಮನಿಸಿದಂತಹ ವೆಂಕಪ್ಪಯ್ಯ ಹೀಗಂದ್ಕೊಳ್ತಾರೆ, ಮಾನಗೆಟ್ಟ ಈ ಹುಚ್ಚುವಳೆ ಯಾವುದೋ ಮಳೆಗಾಲದಲ್ಲಿ ಯಾರದ್ದೋ ಮನೆ ಮಠ ಮುಳುಗಿಸಿ ಹೊತ್ತು ತಂದಿರುವ ಲೋಟವಿರಬೇಕು ಅಂತ ಯೋಚಿಸಿ ಸ್ವಲ್ಪ ನಿಧಾನಕ್ಕೆ ಹತ್ತಿರಕ್ಕೆ ಬರ್ತಾರೆ. ಹತ್ತಿರಕ್ಕೆ ಬಂದು ಅವರ ಚಲನವಲನವನ್ನು ಗಮನಿಸ್ತಾರೆ. ಹೀಗೆ ಗಮನಿಸಿದಾಗ ಏನಾಗುತ್ತೆ ಮುಂದಿನ ಭಾಗ. ಹಾಗೆ ಸದ್ದಿಲ್ಲದೆ ಬಂದ ದಣಿಗಳು ನೆರಳಲ್ಲೇ ನಿಂತು ತನ್ನೆದುರು ನಡೆಯುತ್ತಿದ್ದ ವ್ಯಾಪಾರವನ್ನು ಕಿರುಗಣ್ಣಿನಿಂದ ಗಮನಿಸುತ್ತಿದ್ದಂತೆ ಅವರ ಎದೆ ಬಡಿತದ ಲಯ ತಪ್ಪತೊಡಗಿತು. ಏನೋ ಮಸಲತ್ತನ್ನು ನಡೆಸ್ತಿದ್ದೀರಲ್ಲ ಅಂತ ವೆಂಕಪ್ಪಯ್ಯ ಹತ್ತಿರಕ್ಕೆ ಬರ್ತಾರೆ. ಹತ್ತಿರಕ್ಕೆ ಬಂದಂತಹ ಈ ವೆಂಕಪ್ಪಯ್ಯ ದಣಿ ಅವರ ಕೈಯಲ್ಲಿರುವಂತಹ ಬೆಳ್ಳಿ ಲೋಟವನ್ನು ಗಮನಿಸ್ತಾನೆ. ಬೆಳ್ಳಿ ಲೋಟವನ್ನು ಗಮನಿಸಿದಾಗ ಅವರ ಹೃದಯದ ಬಡಿತ ಲಯ ತಪ್ಪಿಡುತ್ತೆ. ಅವರ ಹೃದಯ ಬಡಿತ ನಿಂತು ಹೋದಂತಹ ಸ್ಥಿತಿ ಉಂಟಾಗುತ್ತೆ. ಅವರ ಒಡಲ ಸಮಸ್ತ ವ್ಯವಹಾರಗಳು ಒಂದರೆಗಳಿಗೆ ಸ್ತಬ್ಧಗೊಂಡಂತಾಯಿತು. ಜೀವವೇ ಹೋಗಿ ಇಡೀ ದೇಹದ ಎಲ್ಲ ಚಟುವಟಿಕೆಗಳು ನಿಂತು ಹೋದಂತಹ ಸ್ಥಿತಿ ವೆಂಕಪ್ಪಯ್ಯನವರಿಗೆ ಆ ಕ್ಷಣ ಆಯಿತು.
ಚಿನ್ನಮ್ಮ ತನ್ನ ಕೈಯಲ್ಲಿದ್ದ ಲೋಟ ತಿರುಗಿಸುತ್ತಿದ್ದಂತೆ ಅವರನ್ನೇ ಹಾಕಿ ತಿರುಗಿಸಿದಂತಾಯಿತು. ಚಿನ್ನಮ್ಮ ಆ ಲೋಟವನ್ನು ಹಿಡಿದುಕೊಂಡು ತಿರುಗಿಸಿ ತಿರುಗಿಸಿ ನೋಡ್ತಿದ್ದಾಳೆ. ಅವಳು ಅಲ್ಲಿ ಲೋಟವನ್ನು ತಿರುಗಿಸಿ ನೋಡ್ತಾ ಇದ್ರೆ ಇವ್ರಿಗೆ, ದಣಿಗಳಿಗೆ ಇಲ್ಲಿ ತಲೆ ತಿರುಗ್ತಾ ಇದೆ. ಕಂಠದಲ್ಲಿ ಬಳ್ಳಿ ಬಿಟ್ಟ ಆ ಬೆಳ್ಳಿ ಲೋಟ ಧಣಿಯವರಿಗೆ ನಿಧಾನಕ್ಕೆ ತನ್ನ ಪರಿಚಯ ಮಾಡಿಸತೊಡಗಿತ್ತು. ಈಗ ಹಂತ ಹಂತವಾಗಿ ಆ ಲೋಟದ ಪರಿಚಯ ಧಣಿಯವರಿಗೆ ಆಗ್ತಾ ಇದೆ. ಇದುವರೆಗೆ ಅವರು ಅಂದುಕೊಂಡಿದ್ದು ಯಾವುದೋ ಕುಲಗೆಟ್ಟ ಲೋಟ ಅಂತ. ಈಗ ಗೊತ್ತಾಗುತ್ತೆ ಅದು ನಮ್ಮ ಮನೆಯ ಬೆಳ್ಳಿ ಲೋಟ ಅಂತ. ಹೌದು, ಅದೇ ಬೆಳ್ಳಿ ಲೋಟ. ಅದರ ಕಂಠ ಏಳು ಎಸಳುಗಳ ದೊಡ್ಡ ಹೂವಿನಂತಿದೆ. ಧಣಿಗಳಿಗೆ ಲೋಟದ ಪರಿಚಯ ಪೂರ್ಣವಾಯಿತು. ಅವರಿಗೆ ಗೊತ್ತಾಯಿತು, ಈ ಲೋಟ ಬೇರೆ ಯಾವುದೂ ಅಲ್ಲ, ನಮ್ಮ ಮನೆಯ ಬೆಳ್ಳಿ ಲೋಟ ಅಂತ. ಎಷ್ಟೆಂದರೂ ಕಳೆದ ನಲವತ್ತು ವಸಂತಗಳಿಂದ ಆ ಬೆಳ್ಳಿ ಲೋಟ ಧಣಿಗಳ ಒಡನಾಟದಲ್ಲಿರಲಿಲ್ಲವೇ? ಧಣಿಗಳ ದಾಂಪತ್ಯ ಜೀವನದ ಎಲ್ಲ ಪ್ರಮುಖ ಹಂತಗಳಲ್ಲೂ ಅದು ಮೂಕಸಾಕ್ಷಿಯಾಗಿರಲಿಲ್ಲವೇ? ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಆ ಲೋಟ ಇವರಿಗೆ ಸಾಕ್ಷಿಯಾಗಿತ್ತು. ಅಂದ್ರೆ ಪ್ರತಿನಿತ್ಯವೂ ಕೂಡ ಈ ಲೋಟದಲ್ಲಿ ಏನಾದರೊಂದು ಪಾನೀಯವನ್ನು ಸೇವನೆ ಮಾಡ್ತಾ ಇದ್ರು. ಹಾಗಾಗಿ ಲೋಟಕ್ಕೂ ಧಣಿಗಳ ಪರಿಚಯ, ಹಾಗೆ ಧಣಿಗಳಿಗೂ ಕೂಡ ಲೋಟದ ಪರಿಚಯ ಇತ್ತು. ಜೊತೆಗೆ ಧಣಿಗಳ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿದ್ದದ್ದು, ಮದುವೆಯಲ್ಲಿ ಕೊಟ್ಟದ್ದು, ಹೆಂಡತಿ ಪ್ರತಿನಿತ್ಯವೂ ಕೂಡ ಅದೇ ಲೋಟದಲ್ಲಿ ಅವರಿಗೆ ಹಾಲನ್ನು ತರುತ್ತಿದ್ದದ್ದು, ಈ ಎಲ್ಲ ಜೀವನಕ್ಕೆ ಸಾಕ್ಷಿಯಾಗಿದ್ದಂತಹ ಈ ಬೆಳ್ಳಿ ಲೋಟವನ್ನು ಧಣಿಗಳು ಮರೆಯುವುದಾದರೂ ಹೇಗೆ? ಸಾಧ್ಯವೇ ಇಲ್ಲ. ಈಗ ಧಣಿಗಳಿಗೆ ಗೊತ್ತಾಯಿತು, ಇದೇ ಲೋಟ ಬೆಳ್ಳಿ ಲೋಟ ನಮ್ಮ ಮನೆಯದ್ದು. ಧಣಿಗಳು ಆ ಬೆಳ್ಳಿ ಲೋಟವನ್ನೇ ದಿಟ್ಟಿಸಿದರು. ಅದನ್ನೇ ನೋಡ್ತಿದ್ದಾರೆ. ಚಿನ್ನಮ್ಮಳು ಲೋಟವನ್ನು ಹಾಗೆ ತಿರುಗಿಸಿ ನೋಡುತ್ತಲೇ ಅದರ ಪರಿಚಯ ಮಾಡಿಕೊಂಡಳು. ಧಣಿಗಳಿಗೆ ಆ ಲೋಟದ ಪರಿಚಯ ಎಷ್ಟಿತ್ತೋ ಅಷ್ಟೇ ಪರಿಚಯ ಚಿನ್ನಮ್ಮಳಿಗೂ ಕೂಡ ಇತ್ತು. ಯಾಕೆಂದ್ರೆ ರಾತ್ರಿಯ ಸಂದರ್ಭದಲ್ಲಿ ಲೋಟದಲ್ಲಿ ನೀರು ಕುಡಿಯುವುದಕ್ಕೆ ಬೆಳ್ಳಿ ಲೋಟವನ್ನು ಧಣಿಗಳು ಬಳಸ್ತಾ ಇದ್ರೆ, ಬೆಳಗಿನ ಜಾವ ಆ ಬೆಳ್ಳಿ ಲೋಟವನ್ನು ತೊಳೆಯುವುದಕ್ಕೆ ಚಿನ್ನಮ್ಮ ತಗೊಂಡೋಗ್ತಾ ಇದ್ಲು. ಧಣಿಗಳಿಗೆ ಎಷ್ಟು ಆ ಲೋಟದ ಬಗ್ಗೆ ಪರಿಚಯವಿತ್ತೋ ಅಷ್ಟೇ ಪರಿಚಯ ಚಿನ್ನಮ್ಮಳಿಗೂ ಕೂಡ ಇತ್ತು. ಆಕೆಯು ಆ ಬೆಳ್ಳಿ ಲೋಟವನ್ನು ಅದೆಷ್ಟು ಬಾರಿ ನೊರೆಕಾಯಿಯಿಂದ ಮೀಯಿಸಿಲ್ಲ.
ನೊರೆಕಾಯಿ ಅಂದ್ರೆ ನೊರೆ ಬರುವಂತಹ ಕಾಯಿ, ಅದನ್ನ ಅಂಟುವಾಳಕಾಯಿ ಅಂತಲೂ ಕೂಡ ಹೇಳ್ತಾರೆ. ಕರಾವಳಿ ಪ್ರದೇಶದಲ್ಲಿ ಈ ಅಂಟುವಾಳಕಾಯಿಯಿಂದ ಬರುವಂತಹ ರಸವನ್ನು ತೆಗೆದುಕೊಂಡು ಆ ರಸದಿಂದ ಪಾತ್ರೆಗಳನ್ನು ತೊಳಿತಾರೆ. ಹಾಗಾಗಿ ಆ ಪಾತ್ರೆಗಳನ್ನು ತೊಳೆಯುವುದಕ್ಕೆ ಬಳಸುತ್ತಿದ್ದಂತಹ ಕಾಯಿ ಇದು ನೊರೆಕಾಯಿ, ಅಂಟುವಾಳಕಾಯಿ. ಇವಳು ಕೂಡ ಪ್ರತಿನಿತ್ಯ ಅದೆಷ್ಟೋ ಬಾರಿ ಆ ಬೆಳ್ಳಿ ಲೋಟವನ್ನ ಆ ನೊರೆಕಾಯಿಯಿಂದ ತೊಳೆದಿದ್ದಾಳೆ. ಹಾಗೆ ಮೀಸುವಾಗಲೆಲ್ಲ ಅದರ ಮೈ ಮೇಲೆ ಬಿಟ್ಟಿರುವ ಬಳ್ಳಿಯ ಚಂದವನ್ನು ಅದೆಷ್ಟು ಬಾರಿ ಧಣಿಪತ್ನಿಯವರಲ್ಲಿ ಹೊಗಳಿಲ್ಲ. ತುಂಬಾ ಸಾರಿ ಆ ಬೆಳ್ಳಿ ಲೋಟವನ್ನು ತೊಳೆಯುವುದಕ್ಕೆ ತೆಗೆದುಕೊಂಡು ಹೋದಂತಹ ದಿನವೆಲ್ಲ ಅವಳು ತೊಳೆದುಕೊಂಡು ಬಂದು ಆ ಬೆಳ್ಳಿ ಲೋಟವನ್ನು ದಣಿಪತ್ನಿಯವರಿಗೆ ತೋರಿಸಿ ಪ್ರತಿನಿತ್ಯವೂ ಪ್ರತಿ ಬಾರಿಯೂ ಕೂಡ ಆ ಬೆಳ್ಳಿ ಲೋಟವನ್ನು ಹೊಗಳ್ತಾ ಇದ್ಲು. ಹಾಗಾಗಿ ದಣಿಗಳಷ್ಟೇ ಪರಿಚಯ ಈ ಚಿನ್ನಮ್ಮಳಿಗೂ ಕೂಡ ಬೆಳ್ಳಿ ಲೋಟದ ಬಗ್ಗೆ ಇತ್ತು. ಕಂಠದಲ್ಲೆಲ್ಲ ಬಳ್ಳಿ ಬಿಟ್ಟ ಚಂದದ ಲೋಟ. ಹೌದು, ಅದೇ ಕಂಠದಲ್ಲೆಲ್ಲ ಬಳ್ಳಿ ಬಿಟ್ಟ ಚಂದದ ಲೋಟ. ಚಿನ್ನಮ್ಮನಿಗೆ ಆ ಲೋಟವನ್ನು ಅದೆಷ್ಟು ನೋಡಿದರೂ ಸಾಲದು. ದಣಿಗಳಿಗೆ ಕಾಣುವಂತೆ ಎತ್ತರಿಸಿ ಹಿಡಿದು ನೋಡಿಯೇ ನೋಡಿದ್ಲು. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ, ದಣಿಗಳಿಗೆ ಕಾಣಿಸುವಂತೆ ಪರೋಕ್ಷವಾಗಿ ನಾವು ಅಪವಾದವನ್ನ ಮಾಡಿಲ್ಲ, ನಾವು ಬೆಳ್ಳಿ ಲೋಟವನ್ನು ಕದ್ದಿಲ್ಲ ಅನ್ನುವುದನ್ನ ದಣಿಯವರಿಗೆ ಚಿನ್ನಮ್ಮ ತಿಳಿಸಬೇಕಾಗಿದೆ. ಯಾಕೆಂದ್ರೆ ಆ ಸಂಕಟಕ್ಕೆ ಚಿನ್ನಮ್ಮ ಒಗಳ ಒಳಗಾಗಿದ್ದಾಳೆ. ನವಮಾಸಗಳಿಂದ ಕೂಲಿ ಇಲ್ಲದೆ ದುಡಿದುಕೊಂಡು ಬಂದಿದ್ದಾಳಲ್ಲ, ಆ ಸಂಕಟದ ನೋವು ಚಿನ್ನಮ್ಮಳನ್ನ ಕಾಡ್ತಾ ಇದೆ. ಅದಕ್ಕಾಗಿ ಚಿನ್ನಮ್ಮ ಏನ್ ಮಾಡ್ತಾಳೆ, ದಣಿಯವರಿಗೆ ಕಾಣುವಂತೆ ಲೋಟವನ್ನ ತನ್ನ ಹೆದೆಯ ಭಾಗಕ್ಕೆ ಹಿಡ್ಕೊಂಡಿದ್ಲು. ಈಗ ಸ್ವಲ್ಪ ಕೈಯನ್ನ ಮೇಲ್ಕೆತ್ತಲು ದಣಿಯವರಿಗೆ ಕಾಣುವಂತೆ ಎತ್ತರಿಸಿ ಹಿಡಿದು ಲೋಟವನ್ನ ನೋಡಿಯೇ ನೋಡಿದ್ಲು, ನೋಡಿಯೇ ನೋಡಿದ್ಲು. ಹತ್ತ ವೆಂಕಪ್ಪಯ್ಯನವರಿಗೂ ಲೋಟ ಕಾಣುವಂತೆ ತೋರಿಸಿದ್ಲು. ತಾನೂ ಕೂಡ ಆ ಲೋಟವನ್ನ ನೋಡಿದ್ಲು. ಕುದುಪನು ಆ ಬೆಳ್ಳಿ ಲೋಟವನ್ನೇ ಗಮನಿಸುತ್ತಿದ್ದ. ಯೋಚನೆ ಮಾಡ್ತಿದ್ದಾನೆ, ಎಷ್ಟು ಬೇಗ ಈ ಚಿನ್ನಮ್ಮ ಈ ಬೆಳ್ಳಿ ಲೋಟವನ್ನು ತೆಗೆದುಕೊಂಡು ಹೋಗಿ ವೆಂಕಪ್ಪಯ್ಯನವರಿಗೆ ಕೊಡ್ತಾಳೋ, ಅದೆಷ್ಟು ಬೇಗ ಈ ಚಿನ್ನಮ್ಮ ಈ ಬೆಳ್ಳಿ ಲೋಟವನ್ನು ತೆಗೆದುಕೊಂಡು ಹೋಗಿ ವೆಂಕಪ್ಪಯ್ಯನವರಿಗೆ ಅಂದ್ರೆ ದಣಿಯವರಿಗೆ ಕೊಡ್ತಾಳೋ, ಯಾವಾಗ ನಾವು ಈ ಅಪವಾದದಿಂದ ಮುಕ್ತವಾಗ್ತೇವೋ, ಬಿಡುಗಡೆಯನ್ನು ಪಡಿತೇವೋ ಅನ್ನುವ ಆಸೆಯಿಂದ ಯೋಚನೆಯನ್ನ ಮಾಡ್ತಾ ಆ ಲೋಟವನ್ನೇ ನೋಡ್ತಿದ್ದಾನೆ ಕುದುಪ.
ಆತನಿಗಂತೂ ಆ ಲೋಟದ ದರ್ಶನವಾದೊಡನೆ ಬಿಸಿಲಿನಿಂದ ಜೀವ ಕಳೆದುಕೊಂಡಂತಿದ್ದ ದೇಹಕ್ಕೆ ಮತ್ತಷ್ಟು ಹೊಸ ಚೈತನ್ಯ ಬಂದಂತಾಗಿತ್ತು. ಆಯಾಸಕ್ಕೆ ಒಳಗಾಗಿದ್ದ, ಶಕ್ತಿಗುಂದಿದ್ದ, ಸುಸ್ತಾಗಿದ್ದ ಈ ಕುದುಪ ಯಾವಾಗ ಈ ಬೆಳ್ಳಿ ಲೋಟ ಅವನ ಕಣ್ಣಿಗೆ ಕಾಣಿಸ್ತೋ, ಬೆಳ್ಳಿ ಲೋಟ ಅವನಿಗೆ ಸಿಕ್ತೋ, ಹೊಸ ಚೈತನ್ಯ ಬಂದವನ ರೀತಿಯಲ್ಲಿ ಇಡೀ ದೇಹದ ತುಂಬ ಶಕ್ತಿಯನ್ನು ತುಂಬಿಕೊಂಡು ಖುಷಿಯಾಗಿದ್ದ. ನೆತ್ತಿ ಮೇಲೆ ಬಿಸಿಲು ಕಾರುತ್ತಿರುವ ಸೂರ್ಯ ಇನ್ನಷ್ಟು ಬೇಕಿದ್ದರೆ ಕಾರಲಿ. ನೋಡಿ, ಬೆಳ್ಳಿ ಲೋಟ ಸಿಗುವುದಕ್ಕೆ ಮುಂಚೆ ಆ ಬಿಸಿಲಿಗೆ ಹೆದರ್ದ ಅವನು. ಬಿಸಿಲಿನ ತಾಪವನ್ನು ಸಹಿಸಿಕೊಳ್ಳಾರ್ದೆ ನೀರಿನಲ್ಲಿ ಕೂತ್ಕೊಂಡ್ಬಿಟ್ಟಿದ್ದ. ಈಗ ಅದನ್ನು ಮೀರಿದಂತಹ ಅಪವಾದದಿಂದ ಮುಕ್ತಿಯನ್ನು ಹೊಂದುವಂತಹ ಆ ಸಂದರ್ಭ ಒದಗಿ ಬಂದಿದೆಯಲ್ಲ, ಅದಕ್ಕೆ ಅಂದ್ಕೊಳ್ತಿದ್ದಾನೆ, ಈ ಬಿಸಿಲು ಇನ್ನಷ್ಟು ಬೇಕಾದರೆ ನನ್ನನ್ನು ಸುಡ್ಲಿ, ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತುಂಬಾ ಹುರುಪಿನಿಂದ ಖುಷಿಯಾಗಿ ಚೈತನ್ಯವನ್ನು ತುಂಬಿಕೊಂಡವನ ಹಾಗೆ ಖುಷಿಯಾಗಿದ್ದಾನೆ. ಬಿಸಿಲು ಕಾರುತ್ತಿರುವ ಸೂರ್ಯ ಇನ್ನಷ್ಟು ಬೇಕಿದ್ದರೆ ಕಾರಲಿ ಎಂಬ ಉಡಾಫೆಯು ಆತನಲ್ಲಿ ಮೈದಳೆದು ಬಂದಂತಿತ್ತು. ಆತ ಚಿನ್ನಮ್ಮನ ಕೈಯಲ್ಲಿದ್ದ ಬೆಳ್ಳಿ ಲೋಟವನ್ನೊಮ್ಮೆ ಧಣಿಯವರ ಪರಿಧಿಗೆ ಒಪ್ಪಿಸಲು ಕಾತರನಾಗಿ ಆ ಲೋಟ ಚಿನ್ನಮ್ಮನಿಂದ ತನ್ನ ಕೈಗೆ ಹಸ್ತಾಂತರಗೊಳ್ಳುವ ಕ್ಷಣಕ್ಕಾಗಿ ಕಾಯುತ್ತಿದ್ದ. ಎಷ್ಟೊತ್ತಿಗಳು ಬೆಳ್ಳಿ ಲೋಟ ನನ್ನ ಕೈ ಕೊಡ್ತಾಳೋ, ನಾನು ತಗೊಂಡೋಗಿ ದಣಿಯವರು ಕೊಡ್ತೀನೋ, ಯಾವಾಗ ಅವರು ನಮ್ಮನ್ನು ಈ ಅಪವಾದದಿಂದ ಮುಕ್ತಿಗೊಳಿಸ್ತಾರೋ ಅನ್ನುವ ಕ್ಷಣಕ್ಕಾಗಿ ಕುದುಪ ಕಾಯ್ತಾ ಇದ್ದಾನೆ. ಇನ್ನು ಚಿನ್ನಮ್ಮ ಬೆಳ್ಳಿ ಲೋಟವನ್ನ ಈ ಕುದುಪನ ಕೈಗೆ ಕೊಡುವಂತಹ ಲಕ್ಷಣಗಳು ಕಾಣ್ತಾ ಇಲ್ಲ. ಹಾಗೆ ಕಾಯುವ ಪ್ರತಿಕ್ಷಣವೂ ಆತನಿಗೆ ಅತಿ ದೀರ್ಘವಾಗಿ ಪರಿಣಮಿಸತೊಡಗಿತ್ತು. ಕ್ಷಣ ಕ್ಷಣವೂ ಕೂಡ ಅವನಿಗೆ ದೀರ್ಘವಾದಂತಹ ಸಮಯವಾಗಿ ಕಾಣಿಸ್ತಾ ಇದೆ. ಯಾಕೆ ಚಿನ್ನಮ್ಮ ಇನ್ನು ನನ್ನ ಕೈ ಕೊಡ್ತಾ ಇಲ್ಲ, ಯಾಕೆ ನನ್ನ ಚಿನ್ನಮ್ಮ ಈ ಲೋಟವನ್ನು ನನ್ನ ಕೈಗೆ ಕೊಡ್ತಾ ಇಲ್ಲ, ಅವಳೇನಾದ್ರೂ ನನ್ನ ಕೈ ಕೊಟ್ರೆ ತಗೊಂಡೋಗಿ ನಾನು ದಣಿಯವ್ರಿಗೆ ಒಪ್ಪಿಸ್ಬೋದಲ್ಲ, ದಣಿಯವರು ನನ್ನನ್ನ ನಮ್ಮನ್ನ ಈ ಅಪವಾದದಿಂದ ಮುಕ್ತಿಗೊಳಿಸ್ತಾರಲ್ಲ ಅನ್ನುವ ಕ್ಷಣಕ್ಕಾಗಿ ಕಾಯ್ತಾ ಇದ್ದಾನೆ. ಕ್ಷಣ ಕ್ಷಣಕ್ಕೂ ಆತನ ಚಡಪಡಿಕೆ ಏರುತ್ತಿದ್ದರೂ ಆ ಬಗ್ಗೆ ಚಿನ್ನಮ್ಮನಿಗೆ ಲಕ್ಷ್ಯವಿಲ್ಲ, ಗಮನ ಇಲ್ಲ. ಅವಳು ಅವಳ ಪಾಡುಗಳು ಬೆಳ್ಳಿ ಲೋಟವನ್ನೇ ನೋಡ್ಕೊಂಡು ನಿಂತಿದ್ದಾಳೆ. ಇದು ಖುಷಿಯಿಂದಲ್ಲ, ಸಂಕಟದಿಂದ.
ಇಲ್ಲಿ ಕುದುಪನ ಮನಸ್ಸಿನಲ್ಲಿ ನಡೆಯುತ್ತಿರುವ ವಿಚಾರಗಳೇ ಒಂದಾದರೆ, ಚಿನ್ನಮ್ಮನ ಮನಸ್ಸಿನಲ್ಲಿ ನಡೆಯುತ್ತಿರುವ ವಿಚಾರಗಳೇ ಒಂದು ರೀತಿ. ಅವನು ಯೋಚನೆ ಮಾಡ್ತಿರೋ ರೀತಿ ಬೇರೆ. ಈ ಲೋಟವನ್ನು ಚಿನ್ನಮ್ಮ ಕೊಟ್ಟರೆ ನಾನು ಲೋಟವನ್ನು ತೆಗೆದುಕೊಂಡು ಹೋಗಿ ದಣಿಗಳಿಗೆ ಒಪ್ಪಿಸ್ಬೋದು ಅಂತ ಅವನು ಯೋಚನೆ ಮಾಡ್ತಿದ್ದಾನೆ. ಆದರೆ ಚಿನ್ನಮ್ಮ ಬೇರೆಯದ್ದೇ ಆದಂತಹ ವಿಚಾರವನ್ನ ಯೋಚನೆ ಮಾಡ್ತಿದ್ದಾಳೆ. ಅವಳು ಬೆಳ್ಳಿ ಲೋಟವನ್ನು ನೋಡಿಯೇ ನೋಡ್ತಿದ್ದಾಳೆ. ಹಾಗಾಗಿ ಗಂಡನಾಗ್ಲಿ ದಣಿಯವರಾಗ್ಲಿ ಯಾವುದೂ ಕೂಡ ಚಿನ್ನಮ್ಮನ ಗಮನಕ್ಕೆ ಬರೋದೇ ಇಲ್ಲ. ಲೋಟದ ಚಂದವನ್ನು ಆಕೆ ಮತ್ತೆ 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 ತಿರುಗಿಸಿ ನೋಡುತ್ತಿದ್ದಂತೆ ಮತ್ತೆ ಮತ್ತೆ ನೋಡ್ತಿದ್ದಾಳೆ, ನೋಡಿಯೇ ನೋಡ್ತಾಳೆ. ಎಷ್ಟು ನೋಡಿದರೂ ಕೂಡ ಅವಳಿಗೆ ತೃಪ್ತಿ ಆಗ್ತಾ ಇಲ್ಲ. ಮತ್ತೆ ಮತ್ತೆ ನೋಡ್ತಿದ್ದಾಳೆ. ನೋಡುವಾಗ ಆಕೆಯ ಒಡಲಲ್ಲೂ ಅದೆಷ್ಟೋ ಭಾವನೆಗಳು ಗಿರಿಕಿ ಹೊಡೆಯತೊಡಗಿದವು. ಹಿಂದಿನ ಎಲ್ಲ ಘಟನೆಗಳು, ಬೆಳ್ಳಿ ಲೋಟ ಕಳೆದು ಹೋದಂದಿನಿಂದ ಇಲ್ಲಿಯವರೆಗೂ ನಡೆದಂತಹ ಎಲ್ಲ ವಿಚಾರಗಳು ಒಂದೊಂದಾಗಿ ಒಂದೊಂದಾಗಿ ಚಿನ್ನಮ್ಮನ ಮನಸ್ಸಿನಲ್ಲಿ ನೆನಪಿಗೆ ಬರೋದಕ್ಕೆ ಪ್ರಾರಂಭವಾಗುತ್ತೆ. ಆಗ ಅಂದ್ಕೊಳ್ತಾಳೆ ಚಿನ್ನಮ್ಮ, ಹೀಗೆ ಅಂದ್ಕೊಳ್ತಾಳೆ, ಇದೇ ಲೋಟವಲ್ಲವೇ, ಇದೇ ಲೋಟವಲ್ಲವೇ ನನ್ನ ಬೆವರಿನ ಬೆಲೆ ಕಳೆದದ್ದು, ಕಳ್ಳತನದ ಕಿರೀಟವನ್ನು ತನ್ನ ಮುರುಕಲು ಗುಡಿಸಲ ಚಾವಡಿಗೆ ಜೋಡಿಸಿದ್ದು. ಥೋ, ಬೆಳ್ಳಿಯದ್ದಾದರೇನಂತೆ, ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು ಮೂರ್ಖಾಸಿನದ್ದು. ಪಟ್ಟದ ಮೇಲಿರುವ ಕತ್ತಿಗೆ ಚಟ್ಟದಲ್ಲಿರುವವನ ಮೇಲೆ ದಿಟ್ಟಿ ಎಂದಿಗೂ ಸಲ್ಲ ಅಂದ್ಕೊಳ್ತಾಳೆ. ನೋಡಿ ಎಂತಹ ಮಾತುಗಳನ್ನು, ತನ್ನ ಮನದಾಳದ ಮಾತುಗಳನ್ನು ಹೊರಹಾಕುವಂತಹ ಪ್ರಯತ್ನವನ್ನು ಮಾಡ್ತಾಳೆ. ಇದೇ ಲೋಟ ಅಲ್ಲವೇ, ಇದೇ ಬೆಳ್ಳಿ ಲೋಟವಲ್ಲವೇ ನನ್ನ ಬೆವರಿನ ಬೆಲೆಯನ್ನು ಕಳೆದದ್ದು? ಇಷ್ಟು ವರ್ಷಗಳಿಂದ ಇಷ್ಟು ದಿನಗಳಿಂದ ದುಡಿಯುತ್ತಿದ್ದರೂ ಕೂಡ ಸ್ವಲ್ಪವೂ ಕೂಲಿ ಸಿಗದಂತೆ ಮಾಡಿದ್ದು, ನನ್ನ ದುಡಿಮೆಗೆ ಬೆಲೆಯೇ ಇಲ್ಲದಂತೆ ಮಾಡಿದ್ದು ಇದೇ ಲೋಟ ಅಲ್ವೇ? ಅಷ್ಟೇ ಅಲ್ಲ, ತನ್ನ ಮುರುಕಲು ಗುಡಿಸಲಿನ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿದ್ದು. ಈ ಮುರುಕಲು ಗುಡಿಸಲಿನಲ್ಲಿ ವಾಸ ಮಾಡುವಂತಹ ನಾವುಗಳು ಬೆಳ್ಳಿ ಲೋಟವನ್ನು ಇಟ್ಕೊಂಡು ಏನು ಮಾಡೋಣ? ಆದರೆ ಬೆಳ್ಳಿ ಲೋಟವನ್ನು ಕದ್ದಿದ್ದೇವೆ ಅನ್ನುವಂತಹ ಅಪವಾದವನ್ನು ಹೊರಿಸಿದ್ದು ಇದೇ ಲೋಟವಲ್ವೇ?
ಥೂ, ಬೆಳ್ಳಿಯದ್ದಾದರೇನು, ಇದು ಬೆಲೆ ಬಾಳುವಂತಹ ವಸ್ತುವಾಗಿದ್ರೆ ಏನಂತೆ, ಆದರೆ ಬುದ್ಧಿ ಮಣ್ಣಿಗಿಂತಲೂ ಬುರ್ನಾಸು. ಬುರ್ನಾಸು ಅಂದ್ರೆ ಕೆಲಸಕ್ಕೆ ಬಾರದ್ದು ಅಂತ. ಬಹುಶಃ ಮಣ್ಣಾದ್ರೂ ಏನಾದ್ರೂ ಕೆಲಸಕ್ಕೆ ಬರಬಹುದೇನೋ, ಆದರೆ ಮಣ್ಣಿಗಿಂತಲೂ ಕೆಲಸಕ್ಕೆ ಬಾರದಂತಹ ವಸ್ತು ಈ ಬೆಳ್ಳಿ ಲೋಟ. ಹೆಸರಿಗೆ ಮಾತ್ರ ಬೆಳ್ಳಿ ಲೋಟ, ಹೆಸರಿಗೆ ಮಾತ್ರ ಬೆಲೆ ಬಾಳುವಂಥದ್ದು, ಆದರೆ ಬುದ್ಧಿ ಮಾತ್ರ ಮಣ್ಣಿಗಿಂತಲೂ ಕಡೆ ಕೆಲಸಕ್ಕೆ ಬಾರದ್ದು. ಅಷ್ಟೇ ಅಲ್ಲ, ಮೂರು ಕಾಸಿನದ್ದು, ಮೂರು ಕಾಸಿಗೂ ಬೆಲೆ ಇಲ್ಲದ್ದು. ಬುದ್ಧಿಯಲ್ಲಿ ಯಾವ ಬೆಲೆಯೂ ಇಲ್ಲ, ವಸ್ತುವಾಗಿ ಬೆಲೆ ಇದೆ ಅಷ್ಟೇ ಬೆಳ್ಳಿಯದಾದ್ರಿಂದ, ಆದರೆ ಬುದ್ಧಿಯಲ್ಲಿ ಏನೂ ಇಲ್ಲ. ಪಟ್ಟದ ಮೇಲಿರುವ ಕತ್ತಿಗೆ, ಸಿಂಹಾಸನದ ಮೇಲೆ ಕುಳಿತುಕೊಂಡಿರುವಂತಹ ಕತ್ತಿಗೆ ಚಟ್ಟದ ಮೇಲಿರುವ ಚಟ್ಟದ ಮೇಲಿರುವವನ ಮೇಲೆ ದಿಟ್ಟಿ ಎಂದಿಗೂ ಸಲ್ಲ. ಚಟ್ಟದ ಮೇಲೆ ಮಲಗಿರುವಂತಹ ವ್ಯಕ್ತಿಯ ಮೇಲೆ ದ್ವೇಷ ಮಾಡಿದ್ರೆ ಏನು ಬಂತು ಪ್ರಯೋಜನ? ಪ್ರಯೋಜನವೇ ಇಲ್ಲ ಅಂತ. ಸಿಂಹಾಸನದ ಮೇಲೆ ಇರುವಂತಹ ಕತ್ತಿ ಚಟ್ಟದ ಮೇಲೆ ಮಲಗಿರೋನು ಅಂದ್ರೆ ಸತ್ತು ಹೋಗಿರೋನು ಅಂತ. ಸತ್ತು ಹೋಗಿರುವಂತಹ ವ್ಯಕ್ತಿಯ ಮೇಲೆ ಕೋಪ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಇಲ್ಲೂ ಕೂಡ ಬೆಳ್ಳಿ ಲೋಟ ಮಾಡಿದ್ದು ಅದನ್ನೇ. ಇಂತಹ ಬಡವರ ಮೇಲೆ ಆರೋಪವನ್ನ ಹೊರಿಸಿದ್ದು. ಮುಂದುವರೆದು ಹೇಳ್ತಾಳೆ ನೋಡಿ, ಜಾತಿ ಹಾವಿಗೆ ಕೆರೆ ಉಳದಂತೆ ಕೆಸರು ಕೆದಕುವ ಕೆಲಸ. ಜಾತಿ ಹಾವದು ಅಂದ್ರೆ ಹೆಚ್ಚು ಪ್ರಸಿದ್ಧಿಯಲ್ಲಿರುವಂತಹ ಹಾವು, ತುಂಬ ಬಲಾಢ್ಯವಾಗಿರುವಂತಹ ಹಾವು, ಒಳ್ಳೆಯ ಜಾತಿಯಲ್ಲಿ ಜನಿಸಿರುವಂತಹ ಹಾವು ಕೆಸರು ಕೆದಕ ಕೆಲಸ ಯಾಕೆ ಮಾಡಬೇಕು? ಬೆಳ್ಳಿ ಲೋಟ ಬೆಲೆ ಬಾಳುವಂಥದ್ದು, ಆದರೂ ನಮ್ಮಂತೆಯವ್ರ ಮೇಲೆ ಯಾಕೆ ಅಪವಾದ ಬರುವಂಗೆ ಮಾಡಬೇಕು? ಹೀಗೆ ಬೆಳ್ಳಿ ಲೋಟವನ್ನ ಎಷ್ಟು ನಿಂದಿಸಬೇಕು ಅಷ್ಟು ನಿಂದಿಸುವ ಪ್ರಯತ್ನವನ್ನು ಮಾಡ್ತಾರೆ. ಈ ಬೆಳ್ಳಿ ಲೋಟದಿಂದಾಗಿ ತನ್ನ ಕುಟುಂಬ ಇದುವರೆಗೆ ಉಂಡ ನೋವು, ಅವಮಾನ, ಪಟ್ಟಪಾಡು, ಪರಿತಾಪಗಳೆಲ್ಲ ಚಿನ್ನಮ್ಮನ ಚಿತ್ತದಿಂದ ದಿಗಿಣ ತೆಗೆದು ಮೇಲೆದ್ದು ಬಂದು ಆಕೆಯ ಯೋಚನಾ ಶಕ್ತಿ, ವಿವೇಚನಾ ಶಕ್ತಿಯನ್ನೇ ಕ್ಷಣಕಾಲ ಕಸಿದುಕೊಂಡವು. ದಿಗಿಣ ತೆಗೆದು ಅಂತ ನೋಡಿ. ದಿಗಿಣ ಅನ್ನೋ ಶಬ್ದ ಯಕ್ಷಗಾನದಲ್ಲಿ ಬರುವಂತಹ ಒಂದು ಶಬ್ದ. ಹೇಗೆ ಈ ಯಕ್ಷಗಾನದ ವೇಷವನ್ನು ಹಾಕೊಂಡಿರ್ತಕ್ಕಂಥವ್ರು ವೇದಿಕೆಗೆ ಬಂದ ತಕ್ಷಣ ಹೇಗೆ ತಕ ತಕನೆ ತಕ ತಕನೆ ತಕ ತಕನೆ ಕುಣಿಯೋದಕ್ಕೆ ಶುರು ಮಾಡ್ತಾರೆ ನೋಡಿ, ಅದನ್ನ ದಿಗಿಣ ಅಂತ ಕರೀತೇವೆ.
ಹಾಗೆ ಇವಳ ಮನಸ್ಸಿನಲ್ಲಿ ಎಲ್ಲ ಯೋಚನೆಗಳು ತಕತಕನೆ ಕುಣಿಯುವುದಕ್ಕೆ ಪ್ರಾರಂಭ ಮಾಡಿದವು. ಅವಳ ವಿವೇಚನಾ ಶಕ್ತಿಯನ್ನ, ಯೋಚನಾ ಶಕ್ತಿಯನ್ನ ಆ ಎಲ್ಲ ವಿಚಾರಗಳು ಕ್ಷಣಕಾಲ ಕಸಿದುಕೊಂಡು ಈಗ ಅವಳು ಏನ್ ನಾನು ಮಾಡ್ತಾ ಇದ್ದೀನಿ ಅನ್ನುವುದನ್ನು ಕೂಡ ಅವಳಿಗೆ ಗೊತ್ತಾಗದಂತಹ ರೀತಿಯಲ್ಲಿ ಅವಳು ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ಲು. ಒಡಲ ಪಿತ್ತ ಒಂದರ ಕ್ಷಣ ಕೆರಳಿದಂತಾಯಿತು. ಆ ಸಂಕಟಗೊಂಡ ಜೀವಕ್ಕೆ ಏನೆನ್ನಿಸಿತೋ ಆ ಕ್ಷಣ ಚಿನ್ನಮ್ಮ ತಟ್ಟನೆ ಪೂರ್ವಾಭಿಮುಖವಾಗಿ ನಡೆದಳು. ಆ ಹೊಳೆಯಲ್ಲಿ ಹತ್ತು ಹೆಜ್ಜೆ ಹಾಕಿ ಹನ್ನೊಂದನೇ ಹೆಜ್ಜೆ ಹೆಡಿ ನಿಂತವಳು ಅತ್ತ ದೂರದಲ್ಲಿದ್ದ ಹೊಳೆಯ ಆಳ ಮಡುವತ್ತ ಬೆಳ್ಳಿ ಲೋಟವನ್ನು ಎಸೆದೇ ಬಿಟ್ಟಳು. ಕಂಠದಲ್ಲಿ ಬಳ್ಳಿ ಹೊತ್ತ ಆ ಬೆಳ್ಳಿ ಲೋಟ ತೋಟದಂಚಿನ ನೆರಳಲ್ಲಿ ನಿಂತು ತನ್ನನ್ನೇ ದಿಟ್ಟಿಸುತ್ತಿದ್ದ ದಣಿಯವರ ಮೋರೆಯ ಅಸಂಖ್ಯ ಭಾವನೆಗಳನ್ನು ಓದುತ್ತಾ ಆಳದ ಮಡುವಲ್ಲಿ ನಿಧಾನಕ್ಕೆ ಮುಳುಗಿ ಹೋಯಿತು. ಚಿನ್ನಮ್ಮ ಹೊಳೆಯ ನೀರಲ್ಲೊಮ್ಮೆ ಸಂಪೂರ್ಣ ಮುಳುಗಿ ಮತ್ತೆ ಎದ್ದು ನಿಂತಳು. ನೆರಳಲ್ಲಿದ್ದ ದಣಿಯವರು ತಾನು ಹೊತ್ತುಕೊಂಡಿದ್ದ ಹೊಲ್ಲಿಯಿಂದ ಮುಖಕ್ಕೆ ಗಾಳಿ ಬೀಸಿಕೊಂಡರು. ಹೀಗೆ ಚಿನ್ನಮ್ಮ ಬೆಳ್ಳಿ ಲೋಟವನ್ನ ಮತ್ತೆ ಹೊಳೆಗೆ ಎಸೆಯುವುದರ ಮೂಲಕ ಆ ಕತೆಗೆ ಒಂದು ಮುಕ್ತಿಯನ್ನ ಹಾಡ್ತಾಳೆ. ಯಾಕೆ ಅವಳು ಬೆಳ್ಳಿ ಲೋಟವನ್ನ ಹೊಳೆಗೆ ಎಸೆಯುವಂತಹ ಪ್ರಯತ್ನವನ್ನ ಮಾಡ್ತಾಳೆ ಅಂದ್ರೆ, ಅವಳಿಗೆ ಬೆಳ್ಳಿ ಲೋಟದ ಮೇಲೆ ಅಷ್ಟು ಸಿಟ್ಟಿತ್ತು. ಮತ್ತೊಂದು ವಿಚಾರ, ಮತ್ತೆ ಈ ಬೆಳ್ಳಿ ಲೋಟವನ್ನ ನಾನು ಧಣಿಯವರ ಕಡೆಗೆ ಕೊಟ್ರೆ ಧಣಿಯವರು ಮತ್ತೆ ಈ ಲೋಟವನ್ನ ಉಪಯೋಗಿಸುವುದಕ್ಕೆ ಶುರು ಮಾಡ್ತಾರೆ. ಅವರು ಉಪಯೋಗಿಸಿದ್ರು ಅಂದ್ರೆ ಮತ್ತೆ ಅದು ನನಗೆ ಮತ್ತೊಮ್ಮೆ ತೊಳೆಯುವುದಕ್ಕೆ, ಬೆಳಗುವುದಕ್ಕೆ ನನಗೆ ಮತ್ತೆ ಕೊಡ್ತಾರೆ. ಮತ್ತು ಯಾವುದೋ ಒಂದು ಸಂದರ್ಭದಲ್ಲಿ ಈ ಬೆಳ್ಳಿ ಲೋಟ ಕಳಿಬಹುದು, ಮತ್ತೆ ಇದೇ ರೀತಿಯ ಅಪವಾದ ನನ್ನ ಮೇಲೆ ಬರಬಹುದು, ಮತ್ತೆ ಇದೇ ಕಷ್ಟಗಳನ್ನು, ನೋವುಗಳನ್ನು ಉಣ್ಣಬೇಕಾದಂತಹ ಪರಿಸ್ಥಿತಿ ನನಗೆ ನಿರ್ಮಾಣ ಆಗಬಹುದು. ಅದಕ್ಕೆ ಬೆಳ್ಳಿ ಲೋಟವೇ ಇಲ್ಲದೆ ಹೋದರೆ ಈ ಸಮಸ್ಯೆಯ ಮುಂದೆಂದೂ ಬರೋದಿಲ್ಲ ಅನ್ನುವ ತೀರ್ಮಾನಕ್ಕೆ ಬಂದಂತಹ ಆ ಚಿನ್ನಮ್ಮ ಹೊಳೆಯ ಕಡೆಗೆ ಆರು ಹೆಜ್ಜೆಯನ್ನು ಇಟ್ಟು ಮುಂದಕ್ಕೆ ಹೋಗಿ ನಿಂತು ಆ ಬೆಳ್ಳಿಯನ್ನ, ಬೆಳ್ಳಿ ಲೋಟವನ್ನ ಆಳ ಮಡುವಿನತ್ತ, ತುಂಬ ಆಳವಾಗಿ ನೀರಿರುವಂತಹ ಜಾಗದಲ್ಲಿ ಆ ಲೋಟವನ್ನ ಎಸೆದೇ ಬಿಟ್ಲು.
ಎಸೆದವಳು ನೀರಿನಲ್ಲಿ ಮುಳುಗಿ ಮೇಲೆದ್ದು ಬಂದು ಎಲ್ಲ ಪಾಪವನ್ನು ಕಳೆದುಕೊಂಡಂತಹ ರೀತಿಯಲ್ಲಿ ನೀರಿನಿಂದ ಆ ಚಿನ್ನಮ್ಮ ಎದ್ದು ಬಂದರು. ಇಲ್ಲಿ ಧಣಿಯವರಿಗೂ ಕಳ್ಳತನದ ವಿಚಾರವನ್ನು ಅರ್ಥ ಮಾಡಿಸಿದಂತಾಯಿತು. ಅರ್ಥ ಮಾಡಿಸುವಂತಹ ಪ್ರಯತ್ನವನ್ನ ಕುದುಪ ಚಿನ್ನಮ್ಮ ಇಬ್ಬರೂ ಕೂಡ ಮಾಡಿದ್ರು. ಹಾಗೆ ತನ್ನ ಸಂಕಟವನ್ನ ಕೋಪದ ರೂಪದಲ್ಲಿ ಏನೂ ಮಾತನಾಡದೆ ಕ್ರಿಯೆಯ ಮೂಲಕ ಅದನ್ನು ವ್ಯಕ್ತಪಡಿಸಿದ್ರು. ಅದಕ್ಕಾಗಿಯೇ ಬಡವರ ಕೋಪ ದವಡೆಗೆ ಮೂಲ ಅಂತ ಹೇಳುವಂಥದ್ದು. ಯಾವುದೇ ಒಂದು ತೀರ್ಮಾನಗಳನ್ನು ತೆಗೆದುಕೊಳ್ಳುವಾಗ ಯೋಚಿಸಿ ವಿವೇಚನೆಯಿಂದ ತೀರ್ಮಾನಗಳನ್ನು ತೆಗೆದುಕೊಂಡಾಗ ಮಾತ್ರ ಎಲ್ಲರ ಪ್ರೀತಿ ವಿಶ್ವಾಸಗಳನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲಿ ಧಣಿಯವರು ಯಾವುದೇ ರೀತಿಯಲ್ಲಿ ವಿವೇಚನೆಯನ್ನು ಮಾಡದೆ, ಯೋಚನೆಯನ್ನು ಮಾಡದೆ ಧಣಿಗಳ ಧಣಿಗಳು ಚಿನ್ನಮ್ಮನ ಕುಟುಂಬದ ಮೇಲೆ ಅಪವಾದವನ್ನು ಹೊರಿಸ್ಬಿಡ್ತಾರೆ. ಹೀಗೆ ಉಳ್ಳವರು ಇಲ್ಲದವರ ಮೇಲೆ, ನಿರ್ಗತಿಕರ ಮೇಲೆ, ಬಡವರ ಮೇಲೆ, ಕೆಳವರ್ಗದವರ ಮೇಲೆ ನಿರಂತರವಾಗಿ ಶೋಷಣೆ ಮಾಡಿಕೊಂಡು ಬಂದಿರುವಂತಹ ಈ ವ್ಯವಸ್ಥೆಯನ್ನು ನಮ್ಮ ಇತಿಹಾಸದಲ್ಲಿ ನಾವು ಗಮನಿಸಬಹುದು. ಹಾಗೆ ಉಳ್ಳವರು ತಮ್ಮ ಸ್ವಾರ್ಥಕ್ಕಾಗಿ ಬಡವರಿಗೆ ಹಲವಾರು ಆಸೆ ಆಮಿಷಗಳನ್ನು ಒಡ್ಡಿ ತನಗೆ ಬೇಕಾದಂತಹ ರೀತಿಯಲ್ಲಿ ದುಡಿಸಿಕೊಳ್ಳುತ್ತಿರುವಂತಹ ಒಂದು ರೀತಿಯನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು. ಇಂತಹ ವಿಚಾರಗಳೇ ತುಂಬ ಅಮಾನುಷವಾದದ್ದು ಅನ್ನುವಂತಹ ಮಾತನ್ನು ಪ್ರಸ್ತುತ ಈ ಕಥೆಯಲ್ಲಿ ಡಾಕ್ಟರ್ ಹೆಚ್ ನಾಗವೇಣಿಯವರು ನಮಗೆ ತಿಳಿಸಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಶೋಷಣೆಗೆ ಒಳಗಾದಂತಹ ಜನ ಯಾವತ್ತು ಮೌಲ್ಯಯುತವಾದಂತಹ ಜೀವನವನ್ನು ನಡೆಸುವುದಕ್ಕೆ ಪ್ರಯತ್ನಿಸಿದಂಥವರು. ಅಂಥವರ ಜೀವನ ಮೌಲ್ಯಗಳಿಗೆ ಭಂಗ ಬಂದಾಗ, ಅವಮಾನವಾದಾಗ ಅವರು ತಿರುಗಿ ಬೀಳ್ತಾರೆ. ತಿರುಗಿ ಬೀಳುವುದರ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ ಅನ್ನುವುದನ್ನು ನಾವು ಈ ಕಥೆಯಲ್ಲಿ ಕಾಣಬಹುದು. ಹೀಗೆ ಸಮಾಜದಲ್ಲಿ ಮೊದಲಿನಿಂದಲೂ ಬೆಳೆದು ಬಂದಿರುವಂತಹ ಜಾತಿ ಪದ್ಧತಿ, ಮೇಲ್ವರ್ಗ ಕೆಳವರ್ಗ ಅನ್ನುವಂತಹ ಭೇದ ಭಾವದ ತಾರತಮ್ಯ ಧೋರಣೆ ಇವೆಲ್ಲವೂ ಕೂಡ ಶತಶತಮಾನಗಳಿಂದಲೂ ಕೂಡ ಈ ನೆಲದಲ್ಲಿ ಬೆಳೆದು ಬಂದಿರುವಂಥದ್ದು. ಅಂತಹ ವಿಚಾರಗಳನ್ನು ಹಿನ್ನೆಲೆಯಾಗಿಟ್ಟುಕೊಂಡು ಧಣಿಗಳ ಬೆಳ್ಳಿಲೋಟ ಎಂಬ ಈ ಕಥೆಯಲ್ಲಿ ಹಲವಾರು ಅಂಶಗಳನ್ನು ನಮಗೆ ಲೇಖಕರು ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಇದಿಷ್ಟು ಧಣಿಗಳ ಬೆಳ್ಳಿ ಲೋಟ ಎಂಬ ಕಥೆಗೆ ಸಂಬಂಧಪಟ್ಟಂತಹ ವಿಚಾರಗಳು ಅಲ್ಲಿಗೆ ನಿಲ್ಲಿಸ್ಕೋಬಹುದು.